ಐಡಿಯಾಸ್ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಏನಪ್ಪ ಇವ್ರದ್ದು ಯಾವಾಗಲೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ರೆಸಿಪಿಗಳು, ಏನು ಹಾಳಾಗೋದೇ ಇಲ್ವಾ, ಏನು ಕೆಡೋದೇ ಇಲ್ವಾ ಅಂತ ಅಂದ್ಬಿಟ್ಟು ಕೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಒಂದೊಂದು ಸೆಕೆಂಡು ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀವಲ್ವ. ಸೊ ಅದೇ ರೀತಿಯಾಗಿ ಒಂದು 2ರಿಂದ 3 ಸೆಕೆಂಡ್ ಬಿಟ್ಟಿದ್ದಕ್ಕೆ ಈ ಒಂದು ರೆಸಿಪಿಯನ್ನೇ ಹಾಳಾಗೋಯ್ತು ಸ್ನೇಹಿತರೆ. ಬನ್ನಿ ಏನಾಯಿತು ಹೇಗಾಯಿತು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಅಂತೂ ಮಾಡೇ ಮಾಡ್ತೀರಾ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ಒಂದು ಬೌಲಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಸೊ ಇದನ್ನು ನಾವು ಲೋ ಫ್ಲೇಮ್ನಲ್ಲಿ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಕಡಲೆ ಬೀಜದ ಮಿಠಾಯಿ ಬರುತ್ತೆ ಸ್ನೇಹಿತರೆ. ನಾನು ಮಾಡ್ತಾ ಇರೋವಂಥ ರೆಸಿಪಿ ತುಂಬಾ ಚೆನ್ನಾಗಿದೆ, ಲಾಸ್ಟ್ ತನಕನೂ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಲಾಸ್ಟಲ್ಲಿ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅಂತ ಹೇಳ್ತೀವಲ್ವ, ಆ ಟೈಮ್ನಲ್ಲಿ ಹಾಳಾಯಿತು. ಸೊ ನಾನು ಮಾಡಿರೋ ಈ ಒಂದು ತಪ್ಪನ್ನು ನೀವು ಮಾಡಬಾರ್ದು ಅಲ್ವಾ, ಅದಕ್ಕೋಸ್ಕರ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಚೆನ್ನಾಗಿ ಹುರ್ಕೊಳ್ಳೋಣ ಕಡಲೆ ಬೀಜ. ನೀವು ಕಡಲೆ ಬೀಜ ತೊಗೊಳ್ಬೇಕಾದ್ರೇ ಸ್ವಲ್ಪ ಚೆನ್ನಾಗಿರೋದೇ ತೊಗೊಳ್ಳಿ ಸ್ನೇಹಿತರೆ. ಫೈನ್ ಕ್ವಾಲಿಟಿ ಅಂತ ಬರುತ್ತಲ್ಲ, ಆ ಥರದ್ದು ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಲೋ ಫ್ಲೇಮ್ನಲ್ಲಿ ಎಷ್ಟು ಚೆಂದ ಹುರಿತೀವೋ ಅಷ್ಟು ಚೆನ್ನಾಗಿ ಕಪ್ಪಾಗೋದಿಲ್ಲ, ಮೇಯ್ನಾಗಿ ಇದು ಕಪ್ಪಾಗೋದಿಲ್ಲ. ಸೊ ವೈಟ್ ಕಲರಲ್ಲೇ ನಮಗೆ ಆ ಕಡಲೆ ಬೀಜ ಸಿಗುತ್ತೆ ಸ್ನೇಹಿತರೆ. ನೋಡಿ ಆಲ್ಮೋಸ್ಟ್ ಆಗಿದೆ. ಇದು ತಣ್ಣಗಾದ ಮೇಲೆ ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೀನಿ. ನೋಡಿ ಎಲ್ಲೂ ಕೂಡ ಒಂದು ಸಿಪ್ಪೆ ಇಲ್ಲ, ತುಂಬ ಚೆನ್ನಾಗಿ ಆಗಿತ್ತು. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಕೂಡ ಕಪ್ಪಾಗಿರಲಿಲ್ಲ. ಬನ್ನಿ ಇಲ್ಲಿ ಪಾಕ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಬೌಲ್ ಕಡಲೆ ಬೀಜಕ್ಕೆ ಒಂದು ಬೌಲ್ಗಿಂತ ಸ್ವಲ್ಪ ಕಡಿಮೆ, ಒಂದು ಸ್ಪೂನಷ್ಟು ಕಡಿಮೆ ಅಂತ ಹೇಳ್ತೀವಲ್ವ, ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲಕ್ಕೆ ಚಿಕ್ಕ ಗ್ಲಾಸಲ್ಲಿ ಒಂದು 2ರಿಂದ 3 ಸ್ಪೂನು, ಟೇಬಲ್ ಸ್ಪೂನ್ ಅಂತೀವಲ್ವ, ಅಷ್ಟು ನೀರು ಹಾಕ್ಕೊಂಡ್ರು ಸಾಕು, ಬೇಗ ಪಾಕ ಬರುತ್ತೆ. ಇಲ್ಲ ಅಂತ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಬೆಲ್ಲ ಚೆನ್ನಾಗಿ ಕರಗಬೇಕು, ಇಲ್ಲಾಂದರೆ ಪಾಕ ಬರ್ತಾ ಶುರುವಾಗುತ್ತೆ, ಬೆಲ್ಲ ಕರಗಿರಲ್ಲ. ಸೊ ಅದಕ್ಕೇ ಕೈ ಬಿಡ್ದಲೇ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದರಲ್ಲಿ ಬಬ್ಬಲ್ಸ್ಗಳು ಬರೋಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಇದು ಎಲ್ಲಿ ತನಕ ನಮಗೆ ಪಾಕ ಬರಬೇಕು ಅಂತ ಹೇಳಿದ್ರೆ, ನಾವು ನೀರಿಗೆ ಹಾಕಿದ ತಕ್ಷಣ ಆ ನೀರಿನ ಜೊತೆ ಪಾಕ ಮಿಕ್ಸ್ ಆಗಬಾರ್ದು, ಗಟ್ಟಿಯಾಗಿರಬೇಕು. ಅಲ್ಲಿ ತನಕನೂ ನಾವು ಇದನ್ನು ಪಾಕ ಮಾಡ್ಕೋಬೇಕು. ಇನ್ನೂ ಪಾಕ ಆಗಿಲ್ಲ, ನೀರು ಜೊತೆ ಮಿಕ್ಸ್ ಆಗ್ತಾ ಇದೆ. ಆ ಒಂದು ಟಿಪ್ಪನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕೈ ಬಿಡ್ದೇ ತಿರುಗಿಸ್ತಾ ಇರಬೇಕು. ಈ ಥರ ಹಿಂಗೆ ಯಾವಾಗ ಬಬ್ಬಲ್ಸ್ ಎಲ್ಲ ಚೆನ್ನಾಗಿ ಬರೋಕ್ಕೆ ಶುರುವಾಗುತ್ತೆ, ಈ ಟೈಮ್ನಲ್ಲಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೇ ಪಾಕ ರೆಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಮೀಡಿಯಮಲ್ಲಿ ಇಟ್ಟರೂ ಕೂಡ ಹಾಳಾಗ್ಬಿಡುತ್ತೆ. ನೋಡ್ತಾ ಇರ್ಬೋದು ನೋಡಿ, ನೀರು ಜೊತೆ ಮಿಕ್ಸ್ ಆಗಬಾರ್ದು. ಈಗಲೂ ಕೂಡ ಮಿಕ್ಸ್ ಆಗ್ತಾ ಇದೆ. ಸೊ ಇನ್ನು ಸ್ವಲ್ಪ ಬರಬೇಕು ಅಷ್ಟೇ, ಸ್ವಲ್ಪ ಗಟ್ಟಿ ಆಗಿದೆ, ಇನ್ನು ಸ್ವಲ್ಪ ಬರಬೇಕು. ಅದು ನೀರಿಗೆ ಹಾಕಿದ ತಕ್ಷಣ ಹಂಗೆ ಟಕ್ ಅಂತ ಕುತ್ಕೊಂಡ್ಬಿಡ್ಬೇಕು, ಮಿಕ್ಸ್ ಆಗಬಾರ್ದು ಅಷ್ಟೇ, ಸ್ಪ್ರೆಡ್ ಆಗಬಾರ್ದು. ನೋಡೋಣ ಇವಾಗ ಆಗಿದೆಯಾ ಹೇಗೆ ಅಂತ.
ನೋಡಿ, ಗಟ್ಟಿ ಕೂಡ ಆಗಿದೆ. ವೈಟ್ ಕಲರ್ ಬೌಲ್ ಇರೋದ್ರಿಂದ ನಿಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಕೊತಾ ಇದ್ದೀನಿ, ಕಾಣಿಸ್ತಾ ಇಲ್ಲ ಅಂತ. ಸ್ವಲ್ಪ ಅದನ್ನು ಕೈನಲ್ಲಿ ತೆಗೆದ್ಬಿಟ್ಟು ತೋರಿಸ್ತೀನಿ. ನೋಡಿ, ನಮಗೆ ಬೆಲ್ಲ ನೋಡಿ ಈ ಥರ ಹಿಂಗೆ ಗಟ್ಟಿಯಾಗಿ ಸಿಗ್ತಾ ಇದೆ. ಇವಾಗ ಕರೆಕ್ಟಾಗಿದೆ ಅಂತ ಕನ್ಸಿಸ್ಟೆನ್ಸಿ. ಈ ಟೈಮ್ನಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಕಡಲೆ ಬೀಜನ ಹಾಕೋಣ. ನಾನು ಹೇಳಿರೋ ಹಾಗೆ ಸ್ನೇಹಿತರೆ, ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೋಬೇಕು. ಜಾಸ್ತಿ ಹೈ ಫ್ಲೇಮು ಮೀಡಿಯಮ್ ಫ್ಲೇಮ್ನಲ್ಲಿ ಆ ಥರ ಎಲ್ಲ ಬೇಡ, ಲೋ ಫ್ಲೇಮ್ನಲ್ಲೇ ಮಾಡಿ. ಹಿಂಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಸ್ನೇಹಿತರೆ. ಅದು ಚೆನ್ನಾಗಿ ಮಿಕ್ಸ್ ಆಗತ್ತೆ. ಏನು ಹಾಕಿದ್ದು ಒಂದು ಅರ್ಧ ನಿಮಿಷ ಸಾಕು ಸ್ನೇಹಿತರೆ. ಅಷ್ಟರೊಳಗಡೆ ಇದು ಚೆನ್ನಾಗಿ ಪಾಕ ಎಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿರುತ್ತೆ, ಚೆನ್ನಾಗಿ ಗಟ್ಟಿ ಹಾಕ್ತಾ ಬರುತ್ತೆ, ಸಾಕು ಅಷ್ಟು. ನೋಡಿ, ನೋಡ್ತಾ ಇರ್ಬೋದು ಇವಾಗ ಕರೆಕ್ಟಾಗಿ ಆಗಿತ್ತು ಸ್ನೇಹಿತರೆ. ಈ ಟೈಮ್ನಲ್ಲಿ ನಾನು ಇದಕ್ಕೆ ಹಾಕಿದರೆ ಕರೆಕ್ಟಾಗಿ ಆಗ್ತಾಯಿತ್ತು. ಸೊ ನಾನು ಇದನ್ನು ಎಲ್ಲ ರೆಡಿ ಮಾಡಿಕೊಂಡು ನಾನು ಅದು ತೊಗೊಂಡು ಬಂದು ಹಾಕೋದ್ರೊಳಗಡೆ ಇನ್ನೂ ಸ್ವಲ್ಪ ಗಟ್ಟಿ ಆಗಿಬಿಡ್ತು. ಬಟ್ ಟೇಸ್ಟ್ ಏನು ನನಗೇನು ಅಷ್ಟು ಇದಾಗಲಿಲ್ಲ, ಎಲ್ಲೂ ವೇಸ್ಟು ಕೂಡ ಆಗಲಿಲ್ಲ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಬಟರ್ ಪೇಪರ್ ಆಗ್ಬೋದು, ಇಲ್ಲ ಮಣೆ ಹಾಕ್ಬೋದು, ಸ್ಲ್ಯಾಬ್ ಇದ್ದರೆ ಸ್ಲ್ಯಾಬ್ ಮೇಲೆ ಬೇಕಾದರೂ ನೀವು ಮಾಡ್ಬೋದು ಸ್ನೇಹಿತರೆ. ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇಮ್ಮಿಡಿಯೇಟಾಗಿ ಇದನ್ನು ಸ್ಪ್ರೆಡ್ ಮಾಡಿಬಿಡ್ಬೇಕು. ಆ ಬಿಸಿನಲ್ಲೇ ಇದು ಸ್ಪ್ರೆಡ್ ಆಗಬೇಕು. ನೀವೆಷ್ಟು ಸ್ಪ್ರೆಡ್ ಮಾಡ್ಕೋತೀರ ಅಷ್ಟು ಸ್ಪ್ರೆಡ್ ಆಗುತ್ತೆ. ಅದು ಸ್ವಲ್ಪ ಹಾರಿದ್ರೂ ಕೂಡ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಗಟ್ಟಿ ಆಗಿಬಿಡುತ್ತೆ. ಸೊ ಟೇಸ್ಟ್ ಎಲ್ಲ ಖಾಲಿ ಮಾಡಿದ್ವಿ, ಏನೂ ವೇಸ್ಟ್ ಆಗಲಿಲ್ಲ. ಬಟ್ ನನಗೆ ಅದು ಏನು ಹೇಳ್ತಾರೆ, ನನಗದು ಪೀಸ್ ಪೀಸ್ ಲೆಕ್ಕದಲ್ಲಿ ಸಿಗಲಿಲ್ಲ, ಎಲ್ಲ ಸ್ವಲ್ಪ ದಪ್ಪ ದಪ್ಪನೇ ಬಂದುಬಿಡ್ತು. ನೋಡಿ, ಎಲ್ಲ ಹಾಗೆ ಸ್ವಲ್ಪ ಅಂಟ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ನಾನು ರತುಡಿಗೂ ಕೂಡ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡ್ಕೊಂಡಿದ್ದೆ. ನಾನಿಲ್ಲಿ ವೀಡಿಯೋಗೆ ರೆಡಿ ಮಾಡ್ಕೊಳ್ಳೋದ್ರೊಳಗಡೆ ಸ್ವಲ್ಪ ಮುಂದಾಗ್ಬಿಡ್ತು ಅಷ್ಟೇ ಸ್ನೇಹಿತರೆ. ಇನ್ನು ಸ್ವಲ್ಪ ಹಿಂದಾಗಿ ತೆಗೆದಿದ್ರೆ ಕರೆಕ್ಟಾಗಿ ಬರೋದು. ಸ್ವಲ್ಪನೇ ಸ್ವಲ್ಪ ಪೀಸು ಸಿಕ್ಕಿದ್ದು. ಸೊ ಇನ್ನೆಲ್ಲ ಸ್ವಲ್ಪ ಪುಡಿ ಆಗಿತ್ತು, ಏನು ತೊಂದರೆ ಇಲ್ಲ, ಎಲ್ಲ ಖಾಲಿ ಮಾಡಿದ್ವಿ. ಸೊ ಈ ಒಂದು ತಪ್ಪನ್ನು ನೀವು ಮಾಡಬೇಡಿ. ಸ್ವಲ್ಪ ಇನ್ನೇನು ತಳ ಬಿಟ್ಟಿದೆ ಅಂತ ಅನ್ಬೇಕಾದ್ರೇ ಮುಂಚೆನೇ ಸ್ಟವನ್ನು ಆಫ್ ಮಾಡಿಬಿಟ್ಟು ನೀವು ತಟ್ಟೆಗಾದರೂ ಹಾಕ್ಕೊಳ್ಬೋದು. ನಾನು ಹೇಳ್ದಾಗೆ ಮಣೆ ಮೇಲೆ ಬೇಕಾದರೂ ಮಾಡ್ಬೋದು. ನಿಮ್ಗೆ ಯಾವ ಶೇಪಲ್ಲಿ ಬೇಕು, ಯಾವ ಸೈಜಲ್ಲಿ ಬೇಕು ಆ ರೀತಿಯಾಗಿ ಕಟ್ ಮಾಡಿಕೊಂಡು ತಿಂತಾ ಇರೋದೇ ಸ್ನೇಹಿತರೆ. ಸರ್ವ್ ಮಾಡ್ತಾ ಇರೋದೇ, ತಿಂತಾ ಇರೋದೇ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಬೇಜಾರು ಏನಾಯಿತು ಅಂದರೆ ನನಗೆ ಈ ಥರ ಹಿಂಗೆ ಪೀಸ್ ಸಿಗಲಿಲ್ಲ, ಕೆಲವೊಂದು ಪೀಸ್ಗಳಷ್ಟೇ ಸಿಕ್ಕಿದ್ದು. ಈಸಿ ಮೆಥಡಲ್ಲಿ ಈಸಿಯಾಗಿ ತುಂಬ ಚೆನ್ನಾಗಿ ಮಾಡ್ಬೋದು ಸ್ನೇಹಿತರೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.